ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ ಹತ್ತನೇ ತರಗತಿ ಗಣಿತ ಭಾಗ ಒಂದು ವರ್ಗ ಸಮೀಕರಣ ಅಧ್ಯಾಯ ನಾಲ್ಕು. Class tenth ಗಣಿತ ಅಧ್ಯಾಯ ನಾಲ್ಕು ವರ್ಗ ಸಮೀಕರಣ ಅಭ್ಯಾಸ ನಾಲ್ಕು ಪಾಯಿಂಟ್ ಎರಡು ಪ್ರಶ್ನೆ ಒಂದನೇ ಮೇನೊಳಗೆ ಮೂರನೇ ಪ್ರಶ್ನೆ ಒಂದನೇ ಮೇನೊಳಗೆ ಮೂರನೇ ಪ್ರಶ್ನೆ ಅಪವರ್ತನ ವಿಧಾನದಿಂದ ಈ ಕೆಳಗಿನ ವರ್ಗ ಸಮೀಕರಣ ಮೂಲಗಳನ್ನು ಕಂಡುಹಿಡಿಯಿರಿ. Root two x square plus seven x plus five root two. ಮೊದಲನೇ ಪದ ಕೊನೆ ಪದ ಗುಣಾಕಾರ ಮಾಡಿರಿ. ಸೊ ಮೊದಲನೇ ಪದ ಏನೈತೆ ನೋಡ್ರಿ, root two x square into ಕೊನೆ ಪದ ಫೈವ್ ರೂಟ್ ಟೂ ಐತಿ. ಈಗ ರೂಟ್ ಟು ರೂಟ್ ಟು ನೋಡ್ರಿ, root two root two root four ಆಗುತ್ತೆ, ರೂಟ್ ಫೋರ್ ಪರ್ಫೆಕ್ಟ್ ಸ್ಕ್ವೇರ್ ಆಗುತ್ತೆ. Root two root two cancel ಆಗಿ ಕೇವಲ ಟೂ ಉಳಿತೈತಿ, ರೂಟ್ ಟು ಉಳಿತು. ಈ ಎಕ್ಸ್ ಸ್ಕ್ವೇರ್ಗೆ ಎಕ್ಸ್ ಸ್ಕ್ವೇರ್ ಇದು ಹೊರಗೆ ಫೈವ್ ಐತೆ ನೋಡ್ರಿ, five root two root two root four ಆದರೆ ಅದು ರೂಟ್ ಫೋರ್ ಪರ್ಫೆಕ್ಟ್ ಸ್ಕ್ವೇರ್ ಆದರೆ ಟೂ ಆಯಿತು, ಅಥವಾ ರೂಟ್ ರೂಟ್ ಕ್ಯಾನ್ಸಲ್ ಆಗಿ ಟೂ ಉಳಿತೈತಿ. ಎಕ್ಸ್ ಸ್ಕ್ವೇರ್ಗೆ ಎಕ್ಸ್ ಸ್ಕ್ವೇರು, ಐದಕ್ಕೆ ಐದು, ಟೂ ಇಂಟು ಫೈವ್ ಇದು ಟೆನ್ ಎಕ್ಸ್ ಸ್ಕ್ವೇರ್ ಆಯಿತು. ಈ ಟೆನ್ ಎಕ್ಸ್ ಸ್ಕ್ವೇರ್ ನೋಡ್ರಿ ಫ್ಯಾಕ್ಟರ್ ಮಾಡಬೇಕು, ಕೂಡ್ಸಿದ್ರೆ ಕಳೆದರೆ ನಮಗೆ ಏಳು ಬರಬೇಕು, ಗುಣಾಕಾರ ಮಾಡಿದ್ರೆ ಟೆನ್ ಬರಬೇಕು. Five x into two x, five x into two x ಮಾಡಿದ್ರೆ ನೋಡ್ರಿ ಸೆವೆನ್ ಎಕ್ಸ್ ಬರ್ತದೆ, ಪ್ಲಸ್ ಮಾಡಿದ್ರೆ ಗುಣಾಕಾರ ಮಾಡಿದ್ರೆ ಟೆನ್ ಎಕ್ಸ್ ಸ್ಕ್ವೇರ್ ಬರ್ತೈತಿ. ಸೊ ಅದೇ ರೀತಿ ನೋಡಿರಿ root two x square plus ಇದು ಟೂ ರೂಟ್ ಎಕ್ಸ್ ಇಟ್ಟು ಈಸಿ ಆಗುತ್ತೆ. ನಾ ಇದು ಉಲ್ಟಾ ಇಡ್ತೇನೆ, two x plus five x ಇಟ್ಟರೆ ನಡೀತೈತಿ. Two x plus five x plus five root two. ನೋಡಿ ಟೂ ರೂಟ್ ಎಕ್ಸ್ ಸ್ಕ್ವೇರ್ ಒಳಗೆ ನಾವು ರೂಟ್ ಟು ಎಕ್ಸ್ ಕಾಮನ್ ತಕ್ಕೋಬೇಕು. ನೋಡಿರಿ x plus root two, root two into x root x square. So root root cancel ಆಗಿ ಟೂ ಉಳಿತೈತಿ, ಎಕ್ಸ್ ಒಂದೈತಿ. ಅದೇ ರೀತಿ ಫೈವ್ ಕಾಮನ್ ತಕ್ಕೋರಿ, ಫೈವ್ ಕೊತ್ತೊಂಬ ಫೈವ್ ಕಾಮನ್ ತಕ್ಕೊಂಡ್ರೆ ಎಕ್ಸ್ ಪ್ಲಸ್ ರೂಟ್ ಟು ನೋಡಿರಿ, five into x five x, five into root two five root two ಬಂದುಬಿಡ್ತೈತಿ. Root two x plus five, x plus root two x plus root two ಎರಡು ನೋಡ್ರಿ, ಒಂದೇ ಇಡ್ರಿ, ಎಕ್ಸ್ ಪ್ಲಸ್ ರೂಟ್ ಟು. ಈಗ ನೋಡ್ರಿ two x plus root five equal to zero, root two x equal to minus five. So x equal to minus five by root two ಆಯಿತು. X plus root two equal to zero, x equal to minus root two. ಇವು ವರ್ಗ ಸಮೀಕರಣದ ಮೂಲಗಳು. ವರ್ಗ ಸಮೀಕರಣದ ಮೂಲಗಳು ಮೈನಸ್ ಫೈವ್ ರೂಟ್ ಟು ಮತ್ತು ಮೈನಸ್ ರೂಟ್ ಟು ಇವು ವರ್ಗ ಸಮೀಕರಣದ ಮೂಲಗಳು. ಈಗ ಮುಂದಿನ ಲೆಕ್ಕ ನೋಡೋಣ. Class tenth ಅಧ್ಯಾಯ ನಾಲ್ಕು ವರ್ಗ ಸಮೀಕರಣ ಅಭ್ಯಾಸ ನಾಲ್ಕು ಪಾಯಿಂಟ್ ಎರಡು ಪ್ರಶ್ನೆ ಒಂದನೇದೊಳಗೆ ನಾಲ್ಕನೇದ್ದು, ಫಸ್ಟ್ ಮೇನೊಳಗೆ ಫೋರ್ತ್ ಒನ್. ಅಪವರ್ತನ ವಿಧಾನದಿಂದ ಈ ಕೆಳಗಿನ ವರ್ಗ ಸಮೀಕರಣ ಮೂಲಗಳನ್ನು ಕಂಡುಹಿಡಿಯಿರಿ. ನಾಲ್ಕನೇ ಲೆಕ್ಕ two x square minus x plus one by eight equal to zero. ಇಲ್ಲಿ ನೋಡ್ರಿ, two x square minus x plus one by eight. ಇಲ್ಲಿ ಇನ್ನೂ ಇಲ್ಲಿ ಒನ್ ಇರ್ತೈತೆ ನೋಡ್ರಿ, ಡಿವೈಡ್ ಬೈ ಒನ್ ಅಂತ ಬರಿಬೋದು ಅಥವಾ ಬಿಡ್ಬೋದು. ಒನ್ ಒನ್ ಏಯ್ಟ್ ಒನ್ ಬಿಡ್ಬೋದು ಅದು ಬೇಕಾದ್ರೆ. ಇದು ಒನ್ ಒನ್ ಏಯ್ಟ್ ಅಂತ ಇಲ್ಲಿ ಎಲ್ ಸಿ ಎಮ್ ನೋಡ್ರಿ, ಎಲ್ ಸಿ ಎಮ್ ಎಂಟಾಗುತ್ತೆ. So L C M eight ಆಯಿತು. ಒಂದು ಎಂಟ್ಲೆ ಒಂದು ಎಂಟ್ಲೆ ಎಂಟು ಒಂದ್ಲೆ two into eight sixteen x square ಆಯಿತು. Minus minus x into eight eight x ಆಯಿತು. One into one plus one ಆಯಿತು. ಇದು ಈಕ್ವಲ್ ಟು ಝೀರೋ. ನೋಡಿರಿ, ಇದು ಈಕ್ವಲ್ ಟು ಝೀರೋ ಅಂದರೆ ಇದು ಏಯ್ಟ್ ಇದು ಝೀರೋ ಆಗಿಬಿಡ್ತೈತಿ. ಈಗೇನು ಉಳಿತೈತಿ ನೋಡಿರಿ, sixteen x square minus eight x plus one equal to zero. ಈಗ ನೋಡಿರಿ, ಇದೊಂದು ಆದರ್ಶ ರೂಪದಲ್ಲಿ ಆಯ್ತು. ಈಗ ಈಗ ಮೊದಲನೇ ಪದ ಮತ್ತು ಕೊನೆ ಪದ ಗುಣಾಕಾರ ಮಾಡಬೇಕು. ಮೊದಲನೇ ಪದ ಹದಿನಾರು ಎಕ್ಸ್ ಸ್ಕ್ವೇರ್ ಪ್ಲಸ್ ಒನ್ ಐತಿ. ಸೊ ಇಲ್ಲಿ ಟೋಟಲ್ ನಮಗೆ ಹದಿನಾರು ಸಿಕ್ಸ್ಟೀನ್ ಎಕ್ಸ್ ಸ್ಕ್ವೇರ್ ಬರ್ತೈತಿ. ಸಿಕ್ಸ್ಟೀನ್ ಎಕ್ಸ್ ಸ್ಕ್ವೇರ್ ನಾವು ಫ್ಯಾಕ್ಟರ್ ಮಾಡಬೇಕು. ಕೂಡಿಸಿದ ಕಳೆದ್ರೆ ಎಂಟು ಬರಬೇಕು, ಗುಣಾಕಾರ ಮಾಡಿದ್ರೆ ಹದಿನಾರು ಬರಬೇಕು. ಅಂದರೆ ನಾಲ್ಕು ನಾಲ್ಕಲೇ ಹದಿನಾರು ನೋಡಿರಿ, ನಾಲ್ಕು ನಾಲ್ಕಲೇ ಹದಿನಾರು ಬರ್ತೈತಿ. ಸೊ ನಾಲ್ಕು ನಾಲ್ಕು ಕೂಡಿಸಿ ನೋಡ್ರಿ ಮೈನಸ್ ಎಂಟು ಆಗುತ್ತೈತಿ. ಮೈನಸ್ ಎ ಫೋರ್ ಮೈನಸ್ ಫೋರ್ ಗುಣಾಕಾರ ಮಾಡಿದ್ರೆ ಮೈನಸ್ ಹದಿನಾರು ಆಗ್ತೈತಿ. ಅಂದರೆ ಇದು ಕರೆಕ್ಟ್ ಆಯಿತು. Sixteen x square minus four x minus four x plus one ಆಯಿತು. ಇಲ್ಲಿ ಇಲ್ಲಿ ನಾಲ್ಕು ಕಾಮನ್ ತಕ್ಕೋರಿ, ಒಂದು ಫೋರ್ ಎಕ್ಸ್ ಕಾಮನ್ ತಕ್ಕೋರಿ.
ನಾಲ್ಕು ನಾಲ್ಕಲೆ ಹದಿನಾರು, four four ಝ sixteen minus one, ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ನಾಲ್ಕಲೆ ಹದಿನಾರು, ನಾಲ್ಕು ಒಂದಲೇ ನಾಲ್ಕು. ಇಲ್ಲಿ ಮೈನಸ್ ಒನ್ ಕಾಮನ್ ತಗೋರಿ. Four x minus one minus minus plus one into four four x, one into one one ಆದ. ಈಗ four x minus one, four x minus one ಇಲ್ಲಿ ಇಡ್ರಿ. Four x minus one four ಎರಡು ನೋಡ್ರಿ, ಒಂದೇ ಇಡ್ರಿ. ಫೋರ್ ಎಕ್ಸ್ ಮೈನಸ್ ಒನ್ ಇದು ನೋಡ್ರಿ, ಇಲ್ಲಿ ಮುಂದುವರಿಸ್ತೇನೆ. Four x minus one, four x minus one. ಈಗಿದು ಮೂಲಗಳನ್ನು ಕಂಡುಹಿಡಿಯಿರಿ. Four x minus one equal to zero, four x equal to one, so x equal to one by four ಆಯ್ತು ಇದು. Four x minus one equal to zero, four x equal to one, x equal to ಇದು ಒನ್ ಬೈ ಫೋರ್ ಆಯ್ತು ನೋಡ್ರಿ. ವರ್ಗ ಸಮೀಕರಣ ಮೂಲಗಳು, ವರ್ಗ ಸಮೀಕರಣಗಳ ಮೂಲಗಳು one by four and one by four, ಇವೇ ಎರಡು ಬರೀಬೇಕು. One by four, one by four. ಈಗ ಕೊನೆ ಉಳಿದಂಥ ಐದನೇ ಲೆಕ್ಕ ನೋಡೋಣ. Class tenth ಗಣಿತ ಅಧ್ಯಾಯ ನಾಲ್ಕು ವರ್ಗ ಸಮೀಕರಣ ಅಭ್ಯಾಸ ನಾಲ್ಕು ಪಾಯಿಂಟ್ ಎರಡು ಪ್ರಶ್ನೆ ಸಂಖ್ಯೆ ಒಂದನೇದೊಳಗೆ ಐದನೇದು. ಅಪವರ್ತನ ವಿಧಾನದಿಂದ ಕೆಳಗಿನ ವರ್ಗ ಸಮೀಕರಣ ಮೂಲಗಳನ್ನು ಕಂಡುಹಿಡಿಯಿರಿ. ಐದನೇದು hundred x square minus twenty x plus one equal to zero. Hundred x square minus twenty x plus one equal to zero. ಮೊದಲನೆಯ ಸಂಖ್ಯೆ ಕೊನೆಯ ಸಂಖ್ಯೆ ಗುಣಾಕಾರ ಮಾಡಿದ್ರೆ ಹಂಡ್ರೆಡ್ ಎಕ್ಸ್ ಸ್ಕ್ವೇರ್ ಬಂದೈತಿ. ಈ ಹಂಡ್ರೆಡ್ ಫ್ಯಾಕ್ಟರ್ ಮಾಡಿದ್ರೆ ನೋಡ್ರಿ, ಇಂಟು ಮಾಡಿದ್ರೆ ನೂರು ಆಗಬೇಕು, ಕೂಡಿಸಿ ಕಳೆದ್ರೆ ಇಪ್ಪತ್ತು ಬರಬೇಕು. ಅಂದರೆ ಟೆನ್ ಟೆನ್ ಝ ಹಂಡ್ರೆಡ್ ಆಗ್ತೈತೆ. ಮೈನಸ್ ಟ್ವೆಂಟಿ ಮೈನಸ್ ಟ್ವೆಂಟಿ ಕೂಡಿಸಿದ್ರೆ ನೋಡ್ರಿ, ಮೈನಸ್ ಟೆನ್ ಮೈನಸ್ ಟೆನ್ ಕೂಡಿಸಿದ್ರೆ ಮೈನಸ್ ಟ್ವೆಂಟಿ ಆಗುತ್ತೆ. ಇದು ಎರಡು ಗುಣಾಕಾರ ಮಾಡಿದ್ರೆ ಹಂಡ್ರೆಡ್ ಆಗುತ್ತೆ. Hundred x square minus ten x minus ten x plus one, ಎರಡರೊಳಗೆ ten common ತಗೋರಿ. Ten x ten x minus one ನೋಡಿರಿ, ten into ten hundred, ten into one ten x. ಇಲ್ಲಿ ಒನ್ ಕಾಮನ್ ತಗೋರಿ.
Ten x minus one, one into ten x ten x, one minus minus plus one into one one. Ten x minus one ನೋಡಿರಿ, ಟೆನ್ ಎಕ್ಸ್ ಮೈನಸ್ ಒನ್, ಇದು ಟೆನ್ ಎಕ್ಸ್ ಮೈನಸ್ ಒನ್ ಟೆನ್ಗೆ ಎರಡು ನೋಡಿ ಒಂದು ಹೇಳ್ರಿ, ಟೆನ್ ಎಕ್ಸ್ ಮೈನಸ್ ಒನ್. ಈಗ ಮೂಲಗಳನ್ನು ಕಂಡುಹಿಡ್ರಿ. Ten x minus one equal to zero, ten x equal to ಇದು ಮೈನಸ್ ಇದ್ದರೆ ಹೊರಗೆ ತೊಗೊಂಡ್ರೆ ಪ್ಲಸ್ ಆಯಿತು, x equal to one by ten ಆಯಿತು. ಅದೇ ರೀತಿ ಈ ಈ ಕಡೆ ನೋಡಿರಿ, ten x minus one equal to zero, ten x equal to minus one ಹೊರ ಹೋದರೆ ಪ್ಲಸ್ ಆಯಿತು. So x equal to one by ten ಆಯಿತು. So one by ten x one by ten ಎರಡು ವರ್ಗ ಸಮೀಕರಣ ಮೂಲಗಳು ಬಂದು ನೋಡಿರಿ. ಈಗ ವರ್ಗ ಸಮೀಕರಣ ಕರಣದ ಮೂಲಗಳು ಇವೆರಡು ಬರೆದು ಬಿಡ್ರಿ, one by ten x and one by ten x ಅಂತ ಬರೆದು ಬಿಡ್ರಿ ಈ ಸಮೀಕರಣದ ಮೂಲಗಳು. ಸೊ ಈ ಥರ ಹೆಚ್ಚಿನ ವಿಡಿಯೋಗಳಾಗಿ expert career YouTube ಚಾನಲ್ಗೆ ಕ್ಲಿಕ್ ಮಾಡಿ ಬೇಕಾದ ವಿಡಿಯೋಗಳನ್ನು ನೋಡಿರಿ. ಈ ವಿಡಿಯೋ ಎಲ್ಲ ವಿದ್ಯಾರ್ಥಿಗಳಿಗೆ ನಿಮ್ಮ ಫ್ರೆಂಡ್ಶಿಪ್ಗೆ ಗ್ರೂಪ್ನಲ್ಲಿ ಶೇರ್ ಮಾಡಿ. ಧನ್ಯವಾದಗಳು.